ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ ಸರ್.
ಸರ್, ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
2018 ಹಾಕಿದ್ದೀನಲ್ಲ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರು ಆಗೈತೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಐತೆ ಸರ್.
ಲೋನ್ ಆಯ್ತಾನ ಗಾಡಿ ಮೇಲೆ?
ಸರ್, ಲೋನ್ ಐತೆ ಶ್ರೀರಾಮ್ ಫೈನಾನ್ಸಲ್ಲಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 1.20 ಆಗೈತೆ ಸರ್, ಹಾಕ್ಸ್ಕೊಂಬೇಕು ಫೋಟೋ.
Tyre condition?
Tyre condition ಹೊಸ ಹೊಸ, ಫ್ರಂಟ್ ಹೊಸವ ಇದಾವೆ. ಬ್ಯಾಕು ಇದು ಸರ್.
ಏನು ಮ್ಯಾಗ್ ವೀಲ್ ಹಾಕ್ಸಿದ್ರ ಅನ್ಸುತ್ತೆ?
ಮ್ಯಾಗ್ ವೀಲ್ ಸರ್.
ಇದು ಫೀಚರ್ಸ್ ಏನೋ ಗಾಡಿದ ಒಳಗಡೆ ಏನೇನು ಹಾಕ್ಸಿದ್ರ?
ಒಳಗಡೆ ಸಿಸ್ಟಮ್ ಎಲ್ಲ ಐತೆ ಸರ್.
ಸಿಸ್ಟಮು, ಟಿವಿ ಇದೆಯಾ?
ಹ್ಞೂ ಸರ್.
ಲೈಟಿಂಗ್ಸ್ ಐತಾನ?
ಹ್ಞೂ ಸರ್, ಐತೆ ಸರ್, ಎಲ್ಲ ಐತೆ.
ಲೈಟಿಂಗ್ಸ್ ಎಲ್ಲ ಇದೆ.
ಟೂರಿಸ್ಟ್ ಗಾಡಿ ಸರ್ ಇದು.
ಡೆಂಟು ಕ್ರಾಚಸ್ ಹತ್ರ ಏನಿಲ್ವಾ?
ಏನಿಲ್ಲ ಸರ್, ಏನಿಲ್ಲ.
ಎಲ್ಲಿ ಬರ್ತಾನೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಸಿರಾ ಸರ್.
ಶಿರಾ?
ತುಮಕೂರು.
ತುಮಕೂರು ಶಿರಾನಾ?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಇವರು 14 ಹೇಳ್ತಾ ಇದಾರೆ.
ಹ್ಞೂ ಹ್ಞೂ
ನೋಡಿ, ಹೆಚ್ಚು ಕಮ್ಮಿ ಮಾಡು.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್.
ಮೈಲೇಜ್ ಎಷ್ಟು ಕೊಡ್ತದೆ?
ಮೈಲೇಜ್ ಇದು ನಂಗೆ ಐಡಿಯಾ ಇಲ್ಲ ಸರ್, ಇದು ಮೋಸ್ಟ್ಲಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಹ್ಞೂ, ಚೆನ್ನಾಗಿದೆ ಸರ್.
ತುಮಕೂರು ಶಿರಾನಾ?
ಹ್ಞೂ.
ಎಷ್ಟು, 14 ಲಕ್ಷ ಹೇಳ್ತಿದಾರ?
14 ಲಕ್ಷ ಹೇಳ್ತಾ ಇದಾರೆ ಸರ್, ನೋಡ್ರಿ, ಹೆಚ್ಚು ಕಮ್ಮಿ ಕೊಡ್ತಾರೆ.
ಬಂದರೆ ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ ಸರ್.
ಒಂದು 10-20 ಸಾವಿರ ಬಿಡ್ತೀರಾ ಇದು?
ಏನು ಸರ್?
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಇಲ್ಲ, ಇರುತ್ತೆ, ಹೆಚ್ಚು ಕಮ್ಮಿ ಇರುತ್ತೆ.
ಓಕೆ, ಆಯಿತು, ಕಳಿಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್.
Thank you.
ಆಯ್ತು.